ನನಗೆ ಸಿಸ್ಟ್ ಇದೆ ಸರ್ ಇಲ್ಲಿ. ಇಲ್ಲಿ ಕೆಳ ಹೊಟ್ಟಿ ಹತ್ರ.
ಸಿಸ್ಟ್ ಇದೆನಾ?
ಹಾ, ಸಿಸ್ಟ್ ತುಂಬಾ ಅಂದ್ರೆ ತುಂಬಾ ಪೇನ್ ಬರ್ತದೆ ಸರ್. ಎಲ್ಲಾ ಕಡೆ ತೋರ್ಸಿದ್ರು ಸರ್ಜರಿ ಆಗ್ಬೇಕು, ಆಮೇಲೆ ಟ್ಯಾಬ್ಲೆಟ್ ಬರೀ ಇದೆ, ನುಂಗಿ ನುಂಗಿ ಸಾಕಾಗಿದೆ ಸರ್ ನಂಗೆ. ಬಾಳ ಅಂದ್ರೆ ಬಾಳ ಪೇನ್ ಬರತ್ತ ಸರ್.
ಸಿಸ್ಟ ಹರ್ನಿಯಮ್ಮ ಅದು?
ಸಿಸ್ಟ್ ಅಂತ ಹೇಳ್ಯಾರ ಸರ್, ರಿಪೋರ್ಟ್ ಅಲ್ಲಿ ಸಿಸ್ಟ್ ಅಂತ.
ಸಿಸ್ಟ್
ಹಾ, ಸಿಸ್ಟ್ ಅಂತ ಬಂದಿದೆ.
ಇದು ರಿಫ್ಲೆಕ್ಸ್ ದೇಹದ ಕೆಳಹೊಟ್ಟೆ ಭಾಗ, ಇದು ಬಲಗಡೆ, ಇದು ಎಡಗಡೆ.
ಹಾ ಸರ್. ಹಾ.
ಸೊ ಈ ಭಾಗದಲ್ಲಿ ನೀವು so one day number one dark blue ಬರೀರಿ.
ಹಾ, Number one dark blue.
Dark blue. Next number three sky blue.
Dark blue, sky blue. ಹಾ.
Number one dark blue, number three sky blue. ನೀವು ಬರೀತಾ ಬನ್ನಿಮ್ಮ, ಸಿಸ್ಟು ಕರಗ್ತಾ ಬರುತ್ತೆ, ಪ್ಲಸ್ ಪೇನು ಕಮ್ಮಿ ಆಗುತ್ತೆ.
ಹಾ. Okay sir. Right hand and left hand sir?
Left hand ಅಲ್ಲಿ ಸಾಕು.
Left hand sir.
Lower abdomen region ಅಲ್ಲಿ.
Number one, number three.
Number one dark blue, number three sky blue.
ಹಾ. Okay sir, okay, thank you sir.
Okay, thank you ma'am. Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.